ಲೋಕಜನಶಕ್ತಿ ಪಾರ್ಟಿ ರಾಜ್ಯಾಧ್ಯಕ್ಷರಾದ ರವರ ಆದೇಶದ ಮೇರೆಗೆ ಕೇಂದ್ರ ಕಚೇರಿಯಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಗೆ ನೂತನ ಆದೇಶ ಪತ್ರ ನೀಡುವ ಮೂಲಕ ಕೂಡಲೇ ಪಕ್ಷ ಸಂಘಟನೆ ಮಾಡಿ ಎಂದು ಆದೇಶ ಹೊರಡಿಸಿದರು ಇವತ್ತು ಪಾರ್ಟಿ ಕೇಂದ್ರ ಕಚೇರಿಯಲ್ಲಿ ಏನು ಇವತ್ತು ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು ಆ ಮಾಡಿರೋ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ನಾಸೀರ್ ಮೇಡಮ್ನವ್ರನ್ನ ನ್ಯಾಯವಾದಿಗಳು ಅವ್ರನ್ನ ನಾವು ಆಯ್ಕೆ ಮಾಡಲಾಯಿತು ಹಾಗೆಯೇ ಮತ್ತು ನಮ್ಮ ಜಿಲ್ಲೆ ನಗರ ಜಿಲ್ಲಾಧ್ಯಕ್ಷರನ್ನಾಗಿ ಕೃಷ್ಣಮೂರ್ತಿ ಅವ್ರನ್ನ ಆಯ್ಕೆ ಮಾಡಲಾಯಿತು ಇನ್ನು ಉಳಿದಂಥ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕಾರ್ಯಕರ್ತರನ್ನ ಆ ಲೋಕ ಜನ ಶಕ್ತಿ ಪಾರ್ಟಿ ಕಾರ್ಯಕರ್ತರನ್ನ ಸರ್ವಜ್ಞ ನಗರ ಆಗಿರ್ಬೋದು ಶಿವಾಜಿನಗರ ಆಗಿರ್ಬೋದು ಚಾಮಲ್ಪೇಟ ಆಗಿರ್ಬೋದು ಭಾಳಷ್ಟು ಕ್ಷೇತ್ರ ವಾರ್ಡ್ ವೈಸು ಎಲ್ಲ ಕಾರ್ಯಕರ್ತರನ್ನ ಮಾಡಲಾಯಿತು ಇವತ್ತು ಏನು ನಮ್ಮ ಲೋಕ ಜನ ಶಕ್ತಿ ಪಾರ್ಟಿ ಚಿರಾಗ್ ಅವರ ನೇತೃತ್ವದಲ್ಲಿ ಆ ಕೇಂದ್ರ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಚಿರಾಗ್ ಅವರ ಆದೇಶದಿಂದ ನಾವು ಈಗ ಭಾಳಷ್ಟು ಜನ ನಮ್ಮ ರಾಜ್ಯ ಕಾರ್ಯಕರ್ತರೆಲ್ಲ ಬಂದಿದ್ದರು ನಮ್ಮ ರಾಜ್ಯ ಉಪಾಧ್ಯಕ್ಷರು ಮನೋಹರರು ಮತ್ತು ರಾಜ್ಯ ಕಾರ್ಯದರ್ಶಿಗಳಾದ ರಾಜ ಎಲ್ಲರೂ ಕೂಡ ಭಾಳ ಬಂದು ಪ ಈ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡೋಕ್ಕೆ ಎಲ್ಲ ರಾಜ್ಯ ಕಮಿಟಿ ಎಲ್ಲ ಬಂದು ಸೇರಿದ್ರು ಹಾಗಾಗಿ ಈಗ ಮುಂಬರುವ ದಿನಗಳಲ್ಲಿ ಎಲ್ಲ ಎಲೆಕ್ಷನ್ನು ಮತ್ತೊಂದು ಮಗ್ದೊಂದು ಎಲ್ಲವೂ ಕೂಡ ಕೂಡ ಕೆಲಸ ಮಾಡೋ ನಿಟ್ಟಿನಲ್ಲಿ ಅವ್ರಿಗೆಲ್ಲ ಹೇಳಿ ಏನೇನು ಮಾಡಬೇಕು ಅಂತಕ್ಕಂಥ ಒಂದು ಒಂದು ಸಣ್ಣ ಒಂದು ಕಾರ್ಯಕರ್ತರ ಸಭೆ ಮಾಡಿ ಅವ್ರಿಗೆಲ್ಲ ಜಾಗೃತಿ ಮೂಡಿಸಿ ಕಳಿಸಿದ್ದೀವಿ ಈ ನಿಟ್ಟಿನಲ್ಲಿ ಅವರು ಈಗ ನಮ್ಮ ಲೋಕ ಜನ ಪಾರ್ಟಿಯನ್ನು ಬೆಳೆಸುವಲ್ಲಿ ಎಲ್ಲ ಕಾರ್ಯಕರ್ತರು ಸಜ್ಜಾಗಬೇಕು ಮತ್ತು ಮುಂಬರುವ ದಿನಗಳಲ್ಲಿ ಯಾವುದಾದ್ರೂ ಒಂದು ಅಧಿಕಾರದ ಚುನಕ ಚುಕಾಣಿಯನ್ನು ನಾವು ಹಿಡಿಬೇಕು ಅಂತಕ್ಕಂಥ ಒಂದು ಮಾದಾಸೆಯಿಂದ ಲೋಕ್ ಜನ ಶಕ್ತಿ ಪಾರ್ಟಿ ವಿಲಾಸ್ ಸಂಘ ಪಾರ್ಟಿಯನ್ನು ಕಟ್ಟೋದಕ್ಕೆ ಒಂದು ನಿಷ್ಪಕ್ಷಪಾತವಾಗಿ ಇರ್ತಕ್ಕಂಥ ಹೋರಾಟವನ್ನು ರೂಢಿಸ್ಕೊಂಡು ನಾವು ಪಕ್ಷವನ್ನು ಕಟ್ತೀವಿ ಕಟ್ಟೇ ಕಟ್ತೀವಿ ಅಧಿಕಾರವನ್ನು ಹಿಡಿಯೇ ಹಿಡಿದೇ ಹಿಡಿತೀವಿ ಅಂತಕ್ಕಂಥ ಘೋಷಣೆ ಮುಖಾಂತರ ಒಂದು ಅಂತ್ಯ ಕಾರ್ಯಕ್ರಮ ಆಯಿತು ಹಾಗಾಗಿ ಈಗ ಪೋಸ್ಟಿಂಗ್ಸ್ ಎಲ್ಲ ಎಲ್ಲರಿಗೂ ಭಾಳ ದಿನ ಕೊಟ್ಟಿದ್ದೀವಿ ಮುಂಬರುವ ದಿನಗಳಲ್ಲಿ ನಾವು ನೋಡೋಣ ನಮ್ಮದು ಪಕ್ಷ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ದಲಿತ ಸೇನೆ ಸಂಘಟನೆ ಮಾಡ್ಕೊಂಡ್ ಬಂದಿರೋ ರಾಮ್ ವಿಲಾಸ್ ಪಾಸ್ವಾನ್ ಅವರ ಆಶೀರ್ವಾದದಿಂದ ಅವ್ರ ಗರ್ಡೀಲಿ ಬೆಳೆದಿರೋ ನಾವು ಈಗ ದಲಿತ ಸೇನೆ ರಾಮ್ ವಿಲಾಸ್ ಮಾಡ್ಕೊಂಡಿದ್ದೀವಿ ದಲಿತ ಲೋಕ್ ದೃಷ್ಟಿ ಪಾರ್ಟಿ ರಾಮ್ ವಿಲಾಸ್ ಇದೆ ಸಂಘಟನೆ ಪಾರ್ಟಿ ಎರಡೂ ಇರೋದ್ರಿಂದ ನಮ್ಗೇನು ಕೊರತೆ ಮತ್ತೊಂದು ಮಗದಂದಿಲ್ಲ ಈಗಾಗ್ಲೇ ನಾವು ಈ ರಾಜ್ಯದಲ್ಲಿ ನಾವು ಯಾರು ಅಂತಕ್ಕಂಥದ್ದು ಬಹಳ ಜನಕ್ಕೆ ಗೊತ್ತಿದೆ ಹಾಗಾಗಿ ನಮಗೆ ಅದೆಲ್ಲ ಕಷ್ಟ ಅನ್ಸಲ್ಲ ನಮ್ಮ ಜಗನ್ನ ಸುಮ್ಮನೆ ಎಲ್ ಜೆ ಪಿ ಚೆನ್ನಾಗಿದೆ ಅಂತ ಹೇಳಿ ಆಸೆ ಪಟ್ಟು ಬಂದಿರೋದೆಲ್ಲ ಅವ್ರನ್ನ ನಾನು ಇವರು ಕಾರ್ಯವೈಖರಿಯನ್ನ ನಾನು ಸುಮಾರು ಒಂದು ಮೂರ್ನಾಲ್ಕು ಸಾರಿ ಅಬ್ಸರ್ವ್ ಮಾಡಿದ್ದೇನೆ ಯಾವ ರೀತಿ ಕೆಲಸ ಮಾಡ್ತಾರೆ ಯಾವ ರೀತಿ ಇವರು ಇವ್ರ ಗುಣ ಏನು ಇವ್ರು ಯಾವ ರೀತಿ ಸ್ಪಂದಿಸ್ತಾರೆ ಪ್ರತಿಯೊಂದು ಕೆಲಸಕ್ಕೂ ಇವರು ಚಿರಾಗ್ ಪಾಸ್ವಾನ್ ಹತ್ರ ಇವರು ನೇರವಾಗಿ ಇದ್ದಾರಾ ಇಲ್ವಾ ಇವೆಲ್ಲ ನೋಡ್ಕೊಂಡೇ ಇದು ಮಾಡಿ ಆ ನಂತರನೇ ನಾನು ಈ ರಾಜ್ಯ ನಮ್ಮ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ನಾನು ಬರ್ತೀನಿ ನಾನು ಜಾಯ್ನ್ ಆಗ್ತೀನಿ ನಿಮ್ಮ ಒಳ್ಳೆಯ ಗುಣ ನನಗೆ ತುಂಬ ಇಡಿಸಿದೆ ನಮ್ಮ ಜಾತಿ ಜನಾಂಗದವ್ರಿಗೆ ಮತ್ತು ಎಲ್ಲ ಜಾತಿ ಜನಾಂಗದವ್ರಿಗೂ ನೀವು ಭಾಳ ಆಸಕ್ತಿ ತೋರಿಸ್ತಾ ಇದ್ದೀರಾ ದಲಿತ ಸೇನೆ ಮತ್ತು ಎಲ್ ಜೆ ಪಿ ಕಡೆಯಿಂದ ಲೋಕ ಪಾರ್ಟಿ ಕಡೆಯಿಂದ ನಮ್ಮ ಚಿರಾಗ್ ಸಾರು ಸಾಹೇಬ್ರ ಕಡೆ ಆದೇಶದ ಮೇರೆಗೆ ಅದಕ್ಕೆ ನಮಗೆ ತುಂಬ ವಿಶ್ವಾಸ ಇದೆ ನಾವು ಕಾಂಗ್ರೆಸ್ಸಲ್ಲಿ ಮೂವತ್ತೈದು ವರ್ಷ ಸೇವೆ ಮಾಡಿದ್ದೀನಿ ಆದರೂ ನಮಗೆ ಏನು ಫಲಿತ ಸಿಕ್ಕಿಲ್ಲ ನಮ್ಮ ಜಾತಿ ಜನಾಂಗದವ್ರಿಗಾಗಲಿ ಬೇರೆ ಜನಾಂಗದವ್ರಿಗಾಗಲಿ ಅದಕ್ಕಾಗಿ ನಾವು ಏನೇ ಸ ಏನೇ ಕಷ್ಟ ಆದ್ರೂ ನಾವು ಲೋಕ ಪಾರ್ಟಿ ಕಡೆಯಿಂದ ನಾವು ಲೋಕಜನ ಶಕ್ತಿ ಪಾರ್ಟಿನೂ ಬಲಪಡಿಸೋಣ ನಮ್ಮ ಜಾತಿ ಜನಾಂಗದವ್ರಿಗೂ ಬಲಪಡಿಸೋಣ ಅಂತೇಳಿ ಒಂದು ಉದ್ದೇಶದಿಂದ ನಾವು ಬಂದಿದ್ದೀವಿ ಈ ಮುಂದಕ್ಕೆ ನಮ್ಮ ಬಿ ಬಿ ಎಂ ಪಿ ಎಲೆಕ್ಷನ್ಗಿದೆ ಎಲ್ಲ ಪ್ರತಿಯೊಂದು ವಾರ್ಡ್ಗೂ ನಾವು ಹೋಗಿ ಭೇಟಿ ಕೊಡ್ತಾ ಇದ್ದೀವಿ ಇದಕ್ಕೆ ಮುಂಚೆನೂ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋರಿಗೆ ಮಾತು ಕೊಟ್ಟಾಗ ಮುಂಚೆನೇ ನಾನು ಎಲ್ಲ ಕಡೆಯೂ ಒಂದು ಸರ್ವೆ ಮಾಡ್ಕೊಂಡು ಬಂದಿದ್ದೀನಿ ನಮ್ಮದು ಅನ್ನೋರು ಹೇಳ್ದಂಗೆ ಮತ್ತು ನಮ್ಮ ಚಿರಾಗ್ ಪಾಸ್ವಾನ್ ಸಾರು ಆದೇಶದ ಮೇರೆಗೆ ಮುಂಬರುವ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಬಲಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಆದಷ್ಟು ನಮ್ಮ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಸ್ಪರ್ಧೆ ಮಾಡೋ ಇದಕ್ಕೆ ನಮ್ಮ ಹೈಕಮಾಂಡ್ ತೀರ್ಮಾನದಂತೆ ನಾವು ನಡೆಯೋದಕ್ಕೆ ನಾವು ಮುಂದೆ ಇದ್ದೀವಿ ನಾಸೀರ ಅಂತ ನನಗೆ ಮೈನಾರಿಟಿ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ ನಾನು ಇದು ಪೊಸಿಷನ್ನು ಒಳ್ಳೆಯದಾಗಿ ಯೂಸ್ ಯೂಸ್ ಮಾಡಿಕೊಂಡು ಅವ್ರ ಜೊತೆ ಮುಂದೆ ಹೊರಿಬೇಕು ಅಂತ ಇಷ್ಟಪಡ್ತೀನಿ ಈಗ ಜಸ್ಟ್ ಜಾಯಿನ್ ಆಗಿದ್ದೀನಿ ಈ ಪಾರ್ಟಿಗೆ ಮುಂದೆ ದಿನದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಮ್ಮ ಸರಿಯಿಂದ ನಾವು ಒಂದು ಸ್ವಲ್ಪ ಕಲ್ತ್ಕೊಂಡು ಮುಂದೆ ಹೊರ್ಸ್ತೀವಿ